ಹಿಂದೂ ಸಮಾಜೋತ್ಸವ ಶ್ರೀನಿವಾಸಪುರ ಪಟ್ಟಣದಲ್ಲಿ ಪ್ರಮುಖ ಬೀದಿಗಳಲ್ಲಿ ಅದ್ದೂರಿ ಸಂಭ್ರಮ ಮೆರವಣಿಗೆ. ಸಭೆಯಲ್ಲಿ ಗೌರವಾನ್ವಿತರು, ಗಣ್ಯರು, ಹಿರಿಯರು, ಅಭಿಮಾನಿಗಳು, ಎಲ್ಲ ಸಂಘ ಸಂಸ್ಥೆಗಳ ಜನಸಾಮಾನ್ಯರು ಭಾಗವಹಿಸಿ ಎಲ್ಲರೂ ಶುಭ ಕೋರಿದರು. ಸಭೆಯ ಕುರಿತು ಹಿಂದೂ ಸಮಾಜೋತ್ಸವ ಬಗ್ಗೆ ಗಣ್ಯರು ಹಿತನುಡಿಗಳು.
ఇంత లేట్గా వస్తా ఉండవా?
ఏం ఇప్పుడు కనపడిస్తున్నావా?
ನಿನ್ ಚಾನಲ್ ಅಲ್ಲಿ ಕಾಣಿಸ್ಬೇಕು ನಾನು. ಎಲ್ಲಿ ಕಾಣ್ Good news, good news.
ಗಾಡಿ ಹಂಗೆ.
ಇರುವುದು ಪ್ರಪಂಚದಲ್ಲಿ ಏಳೇ ಮತಗಳು. ಮತ ಅಂದ್ರೆ ಅಭಿಪ್ರಾಯ, ಮತ ಅಂದ್ರೆ ಒಮ್ಮತ, ಮತ ನಿನ್ನ ಅನಿಸಿಕೆ. ಅದಕ್ಕೆ ನಿಮ್ಮ ಮತ ನನಗೆ ಕೊಡಿ ಅಂತಾರೆ. ಅಂದ್ರೆ ನಿಮ್ಮ ಅಭಿಪ್ರಾಯ ನನಗೆ ಕೊಡಿ, ನಿಮ್ಮ ತೀರ್ಮಾನ ನನಗೆ ಕೊಡಿ, ನಿಮ್ಮ ವಿಷಯ ನನಗೆ ಕೊಡಿ, ನಾನಿಂಥ ಸಿದ್ಧಾಂತ ಇಟ್ಕೊಂಡಿದ್ದೇನೆ ಅಂತ. ಸನಾತನ ಧರ್ಮದ ಸಿದ್ಧಾಂತವನ್ನ ಅಳವಡಿಸಿಕೊಂಡಿದ್ದು ಹಿಂದೂ ಧರ್ಮ. ಹಾಗಾಗಿ ಅದಕ್ಕೆ ಋಷಿಮುನಿಗಳಿದ್ದಾರೆ, ಅದಕ್ಕೆ ಭಗವಂತ ಕೃಷ್ಣ ಇದ್ದಾನೆ, ರಾಮ ಇದ್ದಾನೆ, ಆಂಜನೇಯ ಇದ್ದಾನೆ, ಪರಮೇಶ್ವರನು ಇದ್ದಾನೆ, ಚೌಡೇಶ್ವರ ಇದ್ದಾರೆ. ಆದರೆ ಒಬ್ಬ ವ್ಯಕ್ತಿ ಹುಟ್ಟಿಸಿದ್ರಿಂದ ಅದು ಮತ ಆಗುತ್ತೆ. ಹಾಗಾಗಿ ಇಸ್ಲಾಂ ಅಂದ್ರೆ ಶಾಂತಿ. ಅರಬ್ ದೇಶಗಳಲ್ಲಿದ್ದಂತಹ ಅವರಿಗೆ ಒಂದು ಮತವನ್ನ, ಅಂದ್ರೆ ಒಂದು ಸಿದ್ಧಾಂತವನ್ನು ಹೇಳಿಕೊಟ್ಟ, ಅವನನ್ನು ಫಾಲೋ ಮಾಡಿದ್ರು ಇಸ್ಲಾಂ ಮತ. ಕಾಲಘಟ್ಟದಲ್ಲಿ ಧರ್ಮ ಕ್ಷೀಣವಾದಾಗ ಕ್ರಿಸ್ತ ಹುಟ್ಟಿದ, ಅವನನ್ನು ಧರ್ಮವನ್ನು ಪಾಲಿಸಿದ, ಅದನ್ನು ಫಾಲೋ ಮಾಡಿದರು ಕ್ರೈಸ್ತ ಮತ. ಹಿಂದೂ ಧರ್ಮದಲ್ಲಿ ಇದ್ದಂತಹ ಕೆಲವು ಕಠಿಣ ನಿಯಮಗಳನ್ನು ಅನುಸರಿಸೋಕೆ ಕಷ್ಟಪಟ್ಟು ಸರಳವಾಗಿ ಧರ್ಮ ಬೋಧಿಸಿದ ಗುರುನಾನಕ್ ಸಿಖ್ ಮತ. ಅಹಿಂಸೆ, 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 ಹಿಂಸೆ ಮಾಡಬೇಡಿ. ಹಾಗಾಗಿ ಸರ್ವಜನ ಹಿತಾಯ, ಸರ್ವಜನ ಸುಖಾಯ, ಲೋಕಾನುಕಂಪಾಯ ಅಂತ ಹೇಳಿದಂತಹ ಬೌದ್ಧನ ಹಿಂದೆ, ಬುದ್ಧನ ಹಿಂದೆ ಹೋದರು ಬೌದ್ಧ ಮತ. ಅದೇ ಅಹಿಂಸೆಯನ್ನು ಬೋಧಿಸಿದ ಜಿನ ಅಥವಾ ಮಹಾವೀರ ಜೈನ ಮತ. ಆ ರೀತಿ ಹೇಳಿದ ಯಹೂದಿಯ ಜೊತೆ ಹೋದರು ಯಹೂದಿ ಮತ. ಜೊರಾಸ್ಟ್ರನ್ ಅದೇ ಮತವನ್ನೇ ಹೇಳಿದ, ಹಾಗಾಗಿ ಅದು ಜೊರಾಸ್ಟ್ರಿಯನ್ ಮತ. ಅಂದ್ರೆ ಧರ್ಮವೆಲ್ಲ ವಿಗ್ರಹ ಆದ್ರೆ ಅದು ರಾಮ, ಕೃಷ್ಣ. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ. ಯಾವಾಗ ಧರ್ಮ ಕ್ಷೀಣವಾಗುತ್ತೋ, ಧರ್ಮ ಸಂಸ್ಥಾಪನಾಯ ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ. ಧರ್ಮ ಕ್ಷೀಣಿಸಿದಾಗ, ಅಧರ್ಮ ತಾಂಡವ ಮಾಡಿದಾಗ ನಾನು ಉದ್ಭವ ಆಗ್ತೇನೆ ಪದೇ ಪದೇ ಪದೇ.
ಸಂಘದ ರೂಪದಲ್ಲಾಗ್ಬೋದು, ಪ್ರಧಾನಮಂತ್ರಿಯ ರೂಪದಲ್ಲಾಗ್ಬೋದು, ಒಬ್ಬ ಸ್ವಾಮೀಜಿಯ ರೂಪದಲ್ಲಾಗ್ಬೋದು, ಒಬ್ಬ ಸಂಘಟನೆಯ ಕಾರಣ, ಒಬ್ಬ ಕಾರ್ಯಕರ್ತನ, ಒಬ್ಬ ರಾಷ್ಟ್ರಭಕ್ತನ, ಒಬ್ಬ ಅರ್ಚಕನ, ಒಬ್ಬ ರೈತನ, ಒಬ್ಬ ಕೂಲಿ ಕಾರ್ಮಿಕನ, ಒಬ್ಬ ತರಕಾರಿ ಮಾರುವವನ, ಒಬ್ಬ ಅಧಿಕಾರಿಯ ರೂಪದಲ್ಲಿ ನಾಲ್ಕು ಜನರಿಗೆ ಒಳ್ಳೇದು ಮಾಡ್ತಾನೆ. ಅದು ಧರ್ಮ. ನಾವು ಅಂದ್ಕೊಂಡಿರೋದೇನು ಇಸ್ಲಾಂ ಧರ್ಮ, ಕ್ರೈಸ್ತ ಧರ್ಮ, ಯಾರು ಹೇಳಿದ್ರು ನಿಮಗೆ ಧರ್ಮಗಳು ಅಂತ? ಧರ್ಮ ಇರುವುದು ಒಂದೇ, ಸನಾತನ ಧರ್ಮ, ಅದೇ ಹಿಂದೂ ಧರ್ಮ. ಹಾಗಾದ್ರೆ ಇವೆಲ್ಲ ಏನು ಮತಗಳು? ಇಸ್ಲಾಂ ಮತ, ಕ್ರೈಸ್ತ ಮತ, ಜೈನ ಮತ, ಬೌದ್ಧ ಮತ, ಸಿಖ್ ಮತ. ಜಿಲ್ಲಾ ಮಟ್ಟದ ಕಾರ್ಯವಾಹರು, ತಾಲೂಕು ಮಟ್ಟದ ಕಾರ್ಯವಾಹರು ಮತ್ತು ಮನೆ ಮನೆಗಳಿಗೆ ವ್ಯಕ್ತಿ ವ್ಯಕ್ತಿಯನ್ನ ಜೋಡಿಸಕ್ಕೆ ಸಂಘಟನೆಗೆ ಕೆಲಸ ಮಾಡಿರ್ತಕ್ಕಂಥ ನನ್ನ ಮಾನನೀಯ ಎಲ್ಲ ಸೋದರ ಸೋದರಿಯರು ಅತ್ಯಂತ ಸೌಜನ್ಯಪೂರ್ಣವಾಗಿ ಕೆಳಗಡೆ ಕೂತಿದ್ದಾರೆ. ಅವರೆಲ್ಲರ ಪಾದಗಳಿಗೆ ನಾನು ನಮಸ್ಕರಿಸ್ತೇನೆ. ಇವತ್ತು ನಾವು ಇಲ್ಲಿ ಸೇರ್ಬೇಕಂತಂದ್ರೆ ಅವರ ಅಹರ್ನಿಶಿ ಶ್ರಮ ಕಾರಣ. ನಮ್ಮಲ್ಲಿ ಅನೇಕ ಪ್ರಶ್ನೆಗಳಿವೆ. ಆ ಪ್ರಶ್ನೆಗಳಿಗೆ ಅವರು ಉತ್ತರ. ಮಕ್ಕಳು ಎಷ್ಟು ಕಷ್ಟಪಟ್ಟಿದ್ದಾರೆ ಇಂತಹ ಒಂದು ಜಾಗವನ್ನ ಅವರು ಒಂದು ವೇದಿಕೆಯನ್ನಾಗಿ ಮಾಡೋದಕ್ಕೆ ಇಂತಹ ಸೂಕ್ಷ್ಮ ಪ್ರದೇಶಗಳಲ್ಲಿ ಅಂತಕ್ಕಂಥದ್ದು ಇಲ್ಲಿರ್ತಕ್ಕಂಥ ಮೂರು ಪಕ್ಷಗಳ ನೇತಾರರಿಗೆ, ಅನುಭವಿಸಿರ್ತಕ್ಕಂಥ ನಮ್ಮಂತವರಿಗೆ ಗೊತ್ತಾಗುತ್ತೆ. ಹಾಗಾಗಿ ಒಂದು ರಾಮನ ಭಕ್ತಿ ಕಡೆ, ಕೃಷ್ಣನ ಭಕ್ತಿ ಬಗ್ಗೆ, ದುರ್ಗೆ ಬಗ್ಗೆ, ಪರಮೇಶ್ವರನ ಬಗ್ಗೆ ಇಷ್ಟು ಒಳ್ಳೆಯ ಭಕ್ತರನ್ನ ಸೇರಿಸಿರ್ತಕ್ಕಂತಹ ನಿಮ್ಮಗಳ ಶ್ರಮಕ್ಕೆ ನಾನು ಮತ್ತೊಮ್ಮೆ ಮನಸಾ ವಂದಿಸಿ, ಮಾಧ್ಯಮ ಮಿತ್ರರು ಇಂತಹ ಒಂದು ಜಾಗರಣ ಸಮಿತಿಯ ಅಥವಾ ಜಾಗೃತಿಯ ಹಿಂದೂ ಸಮಾಜೋತ್ಸವವನ್ನ ಸರಿಯಾದ ನಿಟ್ಟಿನಲ್ಲಿ ಜನಗಳನ್ನು ಇವತ್ತು ಬಡಿದೆಬ್ಬಿಸಬೇಕಾಗಿದೆ. ಆ ನಿಟ್ಟಿನಲ್ಲಿ ಮಾಧ್ಯಮ ಮಿತ್ರರು ಬಂದಿದ್ದೀರಿ. ಎಲ್ಲಾ ಪ್ರದೇಶಗಳಿಂದ ಕಲಾ ಪ್ರಕಾರಗಳು ಏನು, ಆ ಕಲೆ ಕಲಾವಿದನ ಬಾಳು ಕಣ್ಣೀರು ವೇದಿಕೆಯನ್ನ ಹತ್ತಿ ಕೂತ್ಕೋಬೇಕು ಅಂತಕ್ಕಂಥದ್ದು ನನ್ನಂತವನ ಅಹಂಕಾರವಾಗಬಹುದೇನೋ. ಆದರೆ ಸಮಾಜವನ್ನು ಬೆಳೆಸಬೇಕು ಅಂತಿದ್ದಾಗ ಅತ್ಯಂತ ಸೌಜನ್ಯಪೂರ್ಣವಾಗಿ ಕೆಳಗಡೆ ಆಸನಗಳಲ್ಲಿ ಅವರು ಆಸೀನರಾಗಿ ನಮ್ಮಂತ ಚಿಕ್ಕವರಿಗೆ ಮೇಲ್ಗಡೆ ಅವಕಾಶ ಕೊಟ್ಟಿದ್ದಾರೆ. ಇದು ಧರ್ಮವನ್ನ ಮತ್ತು ರಾಷ್ಟ್ರವನ್ನ ಬೆಳೆಸ್ತಕ್ಕಂಥ ಪರಿ. ಹಾಗಾಗಿ ಮೂರೂ ರಾಷ್ಟ್ರಗಳ, ಮೂರೂ ರಾಷ್ಟ್ರೀಯ ಪಕ್ಷಗಳ ಮಾನ್ಯ ನೇತಾರರು, ತಾಲೂಕು ಮತ್ತು ಜಿಲ್ಲಾ ಮಟ್ಟದ ನೇತಾರರು, ಜಿಲ್ಲಾ ಪ್ರತಿನಿಧಿಗಳೆಲ್ಲರೂ ಕೂಡ ಇಲ್ಲಿದ್ದಾರೆ. ಅದರಲ್ಲಿ ಜಿಲ್ಲಾ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು, ಸದಸ್ಯರು, ವಿಧಾನ ಪರಿಷತ್ತಿನ ವಿಧಾನಮಂಡಲಗಳ ಸದಸ್ಯರು ಮತ್ತು ಅನೇಕ ಸದಸ್ಯರಿದ್ದಾರೆ. ಇದರ ಜೊತೆಗೆ ಈ ರಾಷ್ಟ್ರಾಭಿಮಾನದ ಜೊತೆಯಲ್ಲಿ ಕಳೆದ 25 ವರ್ಷಗಳಿಂದ ಅಯೋಧ್ಯೆಯ ರಾಮಶಿಲಾ ಪೂಜೆ, ರಾಮಜ್ಯೋತಿ, ಈ ರೀತಿ ಹಿಂದೂ ಜಾಗರಣ ಸಮಿತಿಯಲ್ಲಿ ಅತ್ಯಂತ ಯಶಸ್ವಿಯಾಗಿ ನಿರ್ವಹಿಸತಕ್ಕಂತಹ ಅನೇಕ ರಾಷ್ಟ್ರಾಭಿಮಾನಿ ಭಕ್ತರು. ಅವರು ಎಲೆ ಮರೆ ಕಾಯಿ ಆಗಿರ್ತಾರೆ, ಆದರೆ ರಾಷ್ಟ್ರ ಭಕ್ತಿಯನ್ನು
ಮುಂದಿರ್ತಕ್ಕಂಥ ಮಹೋನ್ನತ ನಾಯಕರು ಸಾಕಷ್ಟು ಜನ ಮುಂದೆ ಕೂತಿದ್ದಾರೆ. ಅವರಿಗೆ ಮೂರು ಬಾರಿ ಹ್ಯಾಟ್ರಿಕ್ ಜಯವನ್ನು ಗಳಿಸಿ ಮತ್ತೊಂದು ಬಾರಿ ವಿಧಾನಸಭೆಗೆ ಆಯ್ಕೆಯಾಗಿ ನಮ್ಮ ತಾಲೂಕಿನ ಹೆಸರನ್ನ ರಾಜ್ಯದಲ್ಲಿ ವಿಧಾನಸೌಧದಲ್ಲಿ ಪಸರಿಸಿದಂತ ನಮ್ಮೆಲ್ಲರ ಆದರ್ಶ ನಾಯಕರು ನಮ್ಮ ವೈ.ಎನ್. ನಾರಾಯಣಸ್ವಾಮಣ್ಣವರು ಆಗಮಿಸಿದ್ದಾರೆ. ಅವ್ರಿಗೂ ಆತ್ಮೀಯವಾಗಿ ಸಭೆಯ ಪರವಾಗಿ ಸ್ವಾಗತವನ್ನ ಕೋರ್ತಾ ಇದ್ದೀನಿ. ಮತ್ತೊಬ್ಬ ಹಿರಿಯರು, ನಮ್ಮೆಲ್ಲರ ಮಾರ್ಗದರ್ಶಿಗಳು, ಆತ್ಮೀಯರು, ವೇಣು ಡಾಕ್ಟರ್ ಅಂತಾನೆ ಫೇಮಸ್ ಆಗಿರ್ತಕ್ಕಂಥ ಪವನ್ ನರ್ಸಿಂಗ್ನ ಹೆಸರಾಂತ ವೈದ್ಯರು ಆಗಿರ್ತಕ್ಕಂಥ ಡಾಕ್ಟರ್ ಕೆ.ಎನ್. ವೇಣುಗೋಪಾಲ್ ರೆಡ್ಡಿ ಅವರಿಗೆ ಆತ್ಮೀಯವಾಗಿ ಸ್ವಾಗತವನ್ನ ಬಯಸ್ತೀನಿ. ಮತ್ತೊಬ್ಬ ನಾಯಕರು, ನಮ್ಮ ಶ್ರೀನಿವಾಸ ನಗರದಲ್ಲೇ, ಹಳ್ಳಿಯಲ್ಲಿ ಹುಟ್ಟಿದ್ರು ಸಹ ಬೆಂಗಳೂರಿನಲ್ಲಿ ತಮ್ಮ ಒಂದು ಹೆಸರನ್ನು ಮಾಡಿರ್ತಕ್ಕಂಥ ಭೀಮಗುಂಟಳ್ಳಿ ಶಿವಾರೆಡ್ಡಿ ಅವರು ಆಗಮಿಸಿದ್ದಾರೆ. ಅವ್ರಿಗೂ ಆತ್ಮೀಯವಾಗಿರ್ತಕ್ಕಂಥ ಸ್ವಾಗತವನ್ನ ಬಯಸ್ತೀನಿ. ಒಕ್ಕಲಿಗ ಸಂಘದ ಮಾಜಿ ನಿರ್ದೇಶಕರು, ಆತ್ಮೀಯರು, ಗ್ಯಾಸ್ ಸತೀಶ್ ಅಂತ ಹೆಸರಾದ ಹೆಸರು ಸತೀಶ್ ಅವರಿಗೆ ಆತ್ಮೀಯವಾಗಿ ಸ್ವಾಗತವನ್ನ ಬಯಸ್ತೀನಿ. ಈ ಮಂಡಲದ ಅಧ್ಯಕ್ಷರು, ಆತ್ಮೀಯರಾಗಿರ್ತಕ್ಕಂಥ ರಣೂರ್ ಚಂದ್ರಶೇಖರ್ ಅವರಿಗೆ ಆತ್ಮೀಯವಾಗಿ ಸ್ವಾಗತವನ್ನು ಬಯಸ್ತೀನಿ. ಭಾಜಪ SC ST ಇವರ ಇದಾಗಿರ್ತಕ್ಕಂಥ ಶಿವಣ್ಣ ಅವರು, ಅವರಿಗೆ ಆತ್ಮೀಯ ಸ್ವಾಗತವನ್ನು ಬಯಸ್ತೀನಿ. ಬಹಳ ಎಲ್ಲರಿಗೂ ಅಚ್ಚುಮೆಚ್ಚಿನ ನಾಯಕರು, ಎಲ್ಲರಿಗೂ ಬೇಕಾಗಿರ್ತಕ್ಕಂಥ ಬಹಳ ಬಹುಜನ ಪ್ರಿಯರು, ಮೃದು ಸ್ವಭಾವದವರು, ಆತ್ಮೀಯರು ಆಗಿರ್ತಕ್ಕಂಥ ಮಾಜಿ ಜಿಲ್ಲಾ ಪರಿಷತ್ ಅಧ್ಯಕ್ಷರು ಆಗಿರ್ತಕ್ಕಂಥ ತುಪ್ಪಲ್ಲಿ ಆರ್ ನಾರಾಯಣಸ್ವಾಮಣ್ಣವರಿಗೆ ಹಣವನ್ನು ಕೊಟ್ಟಿರ್ತಕ್ಕಂಥ, ಮಾತಿನಲ್ಲಿ ಸ್ಥಳವನ್ನು ಕೊಟ್ಟಿರ್ತಕ್ಕಂಥದ್ದು, ಸಾಕಷ್ಟು ರೀತಿಯಲ್ಲಿ ನಮ್ಗೆ ಸಹಾಯ ಮಾಡಿದ್ದೀರಿ. ಸ್ನೇಹಿತರೆ, ಹಿತೈಷಿಗಳೇ, ಹಿಂದೂಗಳು ಒಂದಾಗಬೇಕಾದ್ರೆ, ಹಿಂದೂಗಳು ಬೆಳಿಬೇಕಾದ್ರೆ ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು. ನಮ್ಮಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಭೇದ ಭಾವ, ಜಾತಿ ಭಾವ, ಮೇಲು ಕೀಳು ಅಂತಕ್ಕಂಥ ಎಲ್ಲ ರೀತಿಯಲ್ಲಿ ನಮ್ಗೆ ಸಹಾಯ ಮಾಡಿದ್ದೀರಿ. ಪ್ರತಿಯೊಬ್ಬರ ಹೆಸರು ನನ್ನ ಮನಸ್ಸಲ್ಲಿದೆ. ನೀವೆಲ್ಲರೂ ನಮ್ಮ ಆತ್ಮೀಯರೇ, ನೀವೆಲ್ಲರೂ ನಮ್ಮ ಅತಿಥಿ ಅಭ್ಯಾಗತರೇ. ಯಾವುದೇ ಕಾರಣಕ್ಕೂ ಎಲ್ಲರ ಹೆಸರು ಹೇಳಿದ್ರೆ, ಯಾವುದೇ ಒಂದು ಅಥವಾ ಎರಡು ಹೆಸರು ಬಿಟ್ಟಿದ್ರೆ ದಯವಿಟ್ಟು ಕ್ಷಮಿಸಬೇಕು. ನೀವೆಲ್ಲರೂ ನಮ್ಮ ಹಿಂದೂಗಳು, ನಮ್ಮ ಹುಡುಗ ಶಿವಮೂರ್ತಿ ಅಂತ ನೀವೆಲ್ಲ ನಮ್ಮನ್ನ ಪ್ರೀತಿನ ನೋಡ್ತೀರಿ ಅಂತ ಹೇಳ್ತಾ ಈ ಒಂದು ಸ್ವಾಗತ ಮತ್ತು ಪರಿಚಯ ಕಾರ್ಯಕ್ರಮಕ್ಕೆ ವಿರಾಮ ಹೇಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಹಿಂದೂ.
ಸ್ವಾಗತ ಪರಿಚಯವನ್ನು ಮಾಡಿದಂತಹ ಶ್ರೀಮೂರ್ತಿ ಸರ್ ಅವರಿಗೆ ವಂದನೆಗಳು. ಈಗ ಇವತ್ತಿನ ದಿನದ ಮಹತ್ವ ಹಾಗೂ ಹಿಂದೂ ಸಮಾಜೋತ್ಸವ ನಡೆಸಿರುವಂತಹ ಕಾರಣವನ್ನು ಕುರಿತು ಪ್ರಾಸ್ತಾವಿಕ ನುಡಿಯನ್ನಾಡಲು ಶ್ರೀಯುತ ಕಲ್ಲೂರು ವೆಂಕಟರೆಡ್ಡಿ ಅವರನ್ನ ಕೇಳ್ಕೊಳ್ತಾ ಇದ್ದೀನಿ.
ಸನಾತನ ಹಿಂದೂ ಧರ್ಮಕ್ಕೆ, ಸನಾತನ ಹಿಂದೂ ಧರ್ಮಕ್ಕೆ, ರಾಜ ರಾಮಚಂದ್ರ ಮಹಾರಾಜ್ಗೆ, ಶ್ರೀಕೃಷ್ಣ ಭಗವಾನ್ಗೆ, ಪವನಸುತ ಹನುಮಾನ್ಗೆ, ಭಾರತ್ ಮಾತಾ ಕಿ. ಪೂರ್ಣ ಕುಂಭಗಳೊಂದಿಗೆ, ಅನ್ಯಾನ್ಯ ಕಲಾ ಪ್ರಾಕಾರಗಳೊಂದಿಗೆ ಅತ್ಯಂತ ಶ್ರದ್ಧೆಯಿಂದ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಸಾರ್ವಜನಿಕರ ಅಥವಾ ರಾಷ್ಟ್ರಾಭಿಮಾನ ಮಾಯಾ ಬಾಲಚಂದ್ರ ಅವರೇ, ಇವತ್ತಿನ ಈ ಕಾರ್ಯಕ್ರಮಕ್ಕೆ ವಿಶೇಷ ಅತಿಥಿಯಾಗಿ ಭಾಗವಹಿಸಿರ್ತಕ್ಕಂಥ ನಿಶಾ ಯೋಗೇಶ್ವರ್ ಅವರೇ, ಮುಖ್ಯವಾಗಿ ಹಿಂದೂಗಳ ಧಮನ ಧಮನಿಗಳಲ್ಲಿ ಹರಿಯಬೇಕಾಗಿರ್ತಕ್ಕಂತಹ ರಾಷ್ಟ್ರಾಭಿಮಾನದ ಬಗ್ಗೆ ನಿಮ್ಮೊಂದಿಗೆ ಮಾತನಾಡಲು ಬಂದಿರತಕ್ಕಂತಹ ವೆಂಕಟೇಶ್ ಅಣ್ಣವರೇ, ನಮ್ಮ ಮುಂದುಗಡೆ ಈ ಸಮಾಜದ ಮೂರು ಪಕ್ಷಗಳ ನೇತಾರರು ಕೂತಿದ್ದಾರೆ. ಆ ಎಲ್ಲ ನೇತಾರರಿಗೆ ನಾನು ನಮಸ್ಕರಿಸಿ, ಇದು ಸೌಜನ್ಯಪೂರ್ಣವಾಗಿರ್ತಕ್ಕಂಥ ವಿಚಾರ. ಸಂಘದ ನೀತಿ ನಿಯಮಗಳಂತೆ ಹಿಂದುತ್ವವನ್ನು ಉಳಿಸ್ತಕ್ಕಂತಹ ಒಂದು ಪದ ಹೆಚ್ಚು ಜನಕ್ಕೆ ಗೊತ್ತಿಲ್ಲ. ನಾನು ಸನಾತನ ಧರ್ಮಕ್ಕೆ ಜಯವಾಗಲಿ ಅಂತ ಯಾಕೆ ಹೇಳಿದೆ ಅಂತಂದ್ರೆ, ಅರ್ಥ ಮಾಡ್ಕೊಳ್ಳಿ, ಇರುವುದು ಒಂದೇ ಧರ್ಮ, ಅದು ಸನಾತನ ಧರ್ಮ. ಸನಾತನ ಧರ್ಮ ವೇದಗಳಿಂದ ಹುಟ್ಟಿರೋದು, ಉಪನಿಷತ್ತುಗಳಿಂದ ಹುಟ್ಟಿರೋದು, ಬ್ರಹ್ಮಸೂತ್ರಗಳಿಂದ ಹುಟ್ಟಿರೋದು, ಮಹಾಭಾರತದಿಂದ ಹುಟ್ಟಿರೋದು, ರಾಮಾಯಣದಿಂದ ಹುಟ್ಟಿರೋದು, ಭಗವದ್ಗೀತೆಯಿಂದ ಹುಟ್ಟಿರೋದು, ಋಷಿ ಮುನಿಗಳ ಪ್ರಣೀತವಾಗಿರ್ತಕ್ಕಂಥದ್ದು ಹಿಂದೂ ಧರ್ಮ. ಹಾಗಾಗಿ ಹಿಂದೂ ಧರ್ಮ ಯಾರು ಸ್ಥಾಪನೆ ಮಾಡಿದ್ರಂತೆ ಯಾರು ಹೇಳಕ್ಕಾಗಲ್ಲ. ರಾಮನ, ಕೃಷ್ಣನ, ರಾಘವೇಂದ್ರನ, ಈಶ್ವರನ, ಚೌಡೇಶ್ವರಿನ, ದುರ್ಗೆನ, ಸುಬ್ರಹ್ಮಣ್ಯನ ಎಲ್ಲರೂ ಹೌದು. ಹಿಂದೂ ಧರ್ಮದ ನಿಯಮಗಳನ್ನ ಪಾಲಿಸಿರ್ತಕ್ಕಂಥ ಪ್ರತಿಯೊಬ್ಬರೂ ಹೌದು. ಇದು ಧರ್ಮ, ಅದೇ ಸನಾತನ ಧರ್ಮ. ರಾಮನು ಪಾಲಿಸಿದ ಅಣ್ಣ ತಮ್ಮಂದ್ರಿಗೆ ಹೇಗೆ ನಡ್ಕೋಬೇಕು, ತಂದೆಯ ಮಾತನ್ನು ಹೇಗೆ ಪಾಲಿಸಬೇಕು, ಹೆಂಡತಿಯನ್ನು ಹೇಗೆ ನೋಡಬೇಕು ನಿಷ್ಪಕ್ಷಪಾತವಾಗಿ.
ಇದೀಗ ತಾನೇ ಶೋಭಾಯಾತ್ರೆ ಮುಗಿಸಿಕೊಂಡು ಬರುತ್ತಿರುವ ಭಗಿನಿಯರಿಗೆ ಒಂದು ಸೂಚನೆ. ವೇದಿಕೆಯ ಎಡಭಾಗದಲ್ಲಿ ಭಗಿನಿಯರು, ಅಂದ್ರೆ ಮಹಿಳೆಯರು ಆಸೀನರಾಗಬೇಕಾಗಿ ಕೇಳಿಕೊಳ್ಳುತ್ತಿದ್ದೇನೆ.
शिवाजी महाराज के, शिवाजी महाराज के, भारत माता के, पवन सुत हनुमान के, पवन सुत।
నల్లని మోము పైన నామాలు గల్లవాడ, వజ్రాల కిరీటంపై నెమలి పింఛమున్నవాడ. నల్లని మోము పైన నామాలు గల్లవాడ, వజ్రాల కిరీటంపై నెమలి పింఛమున్నవాడ.
शिवाजी महाराज के, शिवाजी महाराज के, भारत माता के, पवन सुत हनुमान के, पवन सुत।
నల్లని మోము పైన నామాలు గల్లవాడ, వజ్రాల కిరీటంపై నెమలి పింఛమున్నవాడ. నల్లని మోము పైన నామాలు గల్లవాడ, వజ్రాల కిరీటంపై నెమలి పింఛమున్నవాడ.
ಅಮೃತಂಗಮಯ. ಓಂ ಶಾಂತಿ ಶಾಂತಿ.
ಶ್ರೀಯುತ ಶಿವಮೂರ್ತಿ, ಶಿಕ್ಷಕರು.
ಜೈ ಬಲೋ ಭಾರತ್ ಮಾತಾ ಕಿ. ಒಂದೇ, ಒಂದೇ, ಒಂದೇ. ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ಗುರುಮಾನ್ಯರಿಗೆ, ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ಹಿರಿಯರಿಗೆ ವಂದಿಸ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ವರಹ ಶಕ್ತಿ ಪೀಠದ ಸಂಸ್ಥಾಪಕರು, ಸುಬ್ರಹ್ಮಣ್ಯ ಉಪಾಸಕರು, ಸನ್ಮಾನ್ಯ ತಪಸ್ವಿ ಗುರೂಜಿಗಳ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೆ ಈ ಒಂದು ಹಿಂದೂ ಸಮಾಜ ಪರವಾಗಿ ಆತ್ಮೀಯವಾಗಿ
ಅವರು ತಾವು ನೊಂದು, ತಾವು ಬೆಂದು ಜನಗಳಿಗೆ ಕಾರ್ಯಕ್ರಮಕ್ಕೆ ಇಂಬು ಕೊಟ್ಟಂತಹ, ಸೊಂಪು ಕೊಟ್ಟಂತಹ, ಪ್ರೋತ್ಸಾಹ ಕೊಟ್ಟಂತಹ ಕಲಾವಿದರು ತಾಲೂಕಿನಾದ್ಯಂತ, ನಾಡಿನಾದ್ಯಂತ ಆಗಮಿಸಿದ್ದಾರೆ. ಅವರೆಲ್ಲರ ಪಾದಗಳಿಗೆ ನಾನು ನಮಸ್ಕರಿಸ್ತೇನೆ. ಆಗಮಿಸಿರ್ತಕ್ಕಂತಹ ಅನೇಕ ಸಂಘ ಸಂಸ್ಥೆಗಳ ಸರ್ಕಾರಿ ಅಧಿಕಾರಿಗಳೇ ಮತ್ತು ಸಂಘ ಸಂಸ್ಥೆಗಳ ಪ್ರತಿನಿಧಿಗಳೇ, ಮುಖ್ಯವಾಗಿ ಹಿಂದೂ ಸಮಾಜದ ಅಭಿಮಾನಿಗಳೇ, ಹಿಂದೂ ಸಮಾಜ ಬಾಂಧವರೇ ಮತ್ತು ಇವರೆಲ್ಲರನ್ನ ಈ 3 ಗಂಟೆಗಳ ಅವಧಿಯಲ್ಲಿ ಅತ್ಯಂತ ಆತಂಕಗೊಂಡು ನಮ್ಮನ್ನು ಸುಧಾರಿಸಿದ ರಕ್ಷಣೆಯ ಭಟರು, ಪೊಲೀಸ್ನವರು ಅಂದ್ಬಿಡ್ತೀವಿ ನಾವು, ಅವರು ನಮ್ಮ ಸೋದರರೇ, ಅವರು ನಮ್ಮ ಸೋದರರೇ. ಆದರೆ ರಕ್ಷಣಾತ್ಮಕವಾದ ಕೆಲಸವನ್ನ ಅತ್ಯಂತ ನಾಜೂಕಾಗಿ ಮಾಡಿಕೊಟ್ರು. ಅವರೆಲ್ಲರನ್ನ ನಾನು ನಮಸ್ಕರಿಸ್ತಾ ನಿಮ್ಮೆಲ್ಲರಿಗೂ ಒಂದು ಮಾತನ್ನು ನಾನು ಹೇಳಬೇಕಾಗಿದೆ. ಹಿಂದೂ ಅದು ನಮ್ಮ ಬಂಧು.